ಏಪ್ರಿಲ್ ಹತ್ತೊಂಬತ್ತರಂದು ಶನಿವಾರ ಮಧ್ಯಾಹ್ನ ಮೂರಕ್ಕೆ ಸಮಾನತೆಯ ರಥಯಾತ್ರೆ. ಅಖಿಲ ಭಾರತ ಸಮಾನತೆಯ ಮಂದಿರ ಪ್ರತಿಷ್ಠಾಪನೆ ವತಿಯಿಂದ ಏಪ್ರಿಲ್ ಹತ್ತೊಂಬತ್ತರಂದು ಶನಿವಾರ ಮಧ್ಯಾಹ್ನ ಮೂರಕ್ಕೆ ಸಮಾನತೆಯ ರಥಯಾತ್ರೆ ಜರುಗಲಿದೆ ಎಂದು ರವಿಕಾಂತ ಅಂಗಡಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ ಹತ್ತೊಂಬತ್ತರಂದು ಶನಿವಾರ ಮಧ್ಯಾಹ್ನ ಮೂರಕ್ಕೆ ನಗರದ ಪ್ರಮುಖ ಸರ್ಕಲ್ನಲ್ಲಿ ಜರುಗುವ ಸಮಾನತೆಯ ರಥಯಾತ್ರೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಬುದ್ಧ, ಬಸವ ಹಾಗೂ ಸಂತ ಶಿಶುನಾಳ ಶರೀಫರ ಮೂರ್ತಿಗಳ ಭವ್ಯ ಮೆರವಣಿಗೆ ಸಾಗುವುದು ಎಂದರು. ಮೆರವಣಿಗೆ ನಂತರ ನಗರದ ಸ್ವಾಮಿ ವಿವೇಕಾನಂದ ಸಭಾಭವನದಲ್ಲಿ ಸಮಾನತೆಯ ಬುತ್ತಿ ಕಾರ್ಯಕ್ರಮ ಜೊತೆಗೆ ಅನೇಕ ಪೌರಕಾರ್ಮಿಕರ ಹಾಗೂ ಸಾಧಕರ ಸನ್ಮಾನ ಕಾರ್ಯಕ್ರಮ ಜರುಗಲಿದೆ ಎಂದು ವಿವರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಪರಮೇಶ್ ನಾಯ್ಕ್, ಉಡಚಪ್ಪ ಹಳ್ಳಿಕೇರಿ, ಅಯ್ಯಪ್ಪ ಅಂಗಡಿ, ಚಂದ್ರು ಹರಿಜನ ಹಾಗೂ ಶರಣು ಚಿಂಚಲಿ ಸೇರಿ ಇತರರು ಇದ್ದರು.
ಹಿರಿಯ ಧುರೀಣರಾದಂಥ ಸನ್ಮಾನ್ಯ ಅನಿಲ್ ಮೆಣಸಿಕಾಯಿ ಅವರ ಒಂದು ನೇತೃತ್ವದಲ್ಲಿ ಈ ಸಮಾನತೆ ಪ್ರತಿಷ್ಠಾನ ಮಂದಿರದ ಕಾನ್ಸೆಪ್ಟನ್ನು ರಚನೆ ಮಾಡಿದ್ದೀವಿ. ತಮ್ಗೆ ಗೊತ್ತಿದೆ, ಕಳೆದ ಬಾರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಅಂಗವಾಗಿ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಗದಗ ಜಿಲ್ಲೆಯಲ್ಲಿ ಮಾಡಲಾಗಿತ್ತು. ಅದರಲ್ಲಿ ಏನು ಪ್ರಭು ಶ್ರೀರಾಮನ ಮಂದಿರವನ್ನು ಮಾಡಿದ್ದಾರೆ, ಅದೇ ರೀತಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನ ಭದ್ರ ಬುನಾದಿಯನ್ನು ನೀಡುವ ಜೊತೆಗೆ ಈ ಜಗತ್ತಿಗೆ ಎಲ್ಲ ವರ್ಗದವರನ್ನು ಕೂಡ ಸಮಾನತೆಯಿಂದ ಒಯ್ಯಬೇಕು, ಎಲ್ಲರಿಗೂ ಹಕ್ಕುಗಳನ್ನು ಕೊಡಬೇಕು, ಎಲ್ಲರೂ ಸಮೃದ್ಧಿಯಿಂದ ಬಾಳಬೇಕಂತಕ್ಕಂಥ ಅವರ ಕಾನ್ಸೆಪ್ಟ್ ಏನಿತ್ತು, ಆ ಕಾನ್ಸೆಪ್ಟ್ನ ವಿಚಾರವಾಗಿ ನಾವು ಅವ್ರನ್ನ ಬರೀ ನಾಯಕರ ಅಷ್ಟೇ ಅಲ್ಲ, ಅವ್ರನ್ನೂ ಕೂಡ ಒಂದು ಮಹಾನ್ ನಾಯಕರು, ಜೊತೆಗೆ ಆದರ್ಶವಾದಿಗಳು, ಹಾಗೆಯೇ ದೇಶದಲ್ಲಿ ಕ್ರಾಂತಿಯನ್ನು ಮಾಡೋದ್ರ ಜೊತೆಗೆ ದೇವರು ಯಾವ ರೀತಿ ಶಕ್ತಿಯನ್ನು ತುಂಬ್ತಾನೆ ಅದೇ ರೀತಿ ಶಕ್ತಿಯನ್ನು ತುಂಬತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭೀಮ ಮಂದಿರವನ್ನು ನಮ್ಮ ಗದಗ ಜಿಲ್ಲೆಯಲ್ಲೇ ಮಾಡೋಣ ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಕಳೆದ ಬಾರಿ ಅದನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಸಾಕಷ್ಟು ಸಂಕಲ್ಪವನ್ನು ಮಾಡಿದ್ವಿ. ಅದ್ರ ಜೊತೆಗೆ ಬರೀ ಅಷ್ಟೇ ಅಂತಲ್ಲ, ಈ ದೇಶಕ್ಕೆ ಜಗತ್ತಿಗೆ ಸಾಕಷ್ಟು ಮನುಕುಲದ ಅಭಿವೃದ್ಧಿಗಾಗಿ ಭಾಳಷ್ಟು ಹಿರಿಯ ಆದರ್ಶ
ಸಂತರು, ದಾರ್ಶನಿಕರು.
ದಾರ್ಶನಿಕರು ಇವರೆಲ್ಲ ನಮಗೆ ಬೆಳಕನ್ನು ನೀಡಲಿಕ್ಕೆ ಸಾಕಷ್ಟು ತಮ್ಮ ಆದರ್ಶ ವ್ಯಕ್ತಿತ್ವವನ್ನು ನೀಡಿದ್ದಾರೆ. ಹಾಗಾಗಿ ಅವ್ರನ್ನೆಲ್ಲರನ್ನೂ ಗುರುತಿಸಿ ಒಂದು ಏನು ಬಾಬಾ ಸಾಹೇಬರ ಕನಸಿತ್ತು, ಸಮಾನತೆಯನ್ನು ತರ್ತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಬುದ್ಧ, ಬಸವ, ಅಂಬೇಡ್ಕರ್, ಹಾಗೆಯೇ ವಾಲ್ಮೀಕಿ, ಕನಕದಾಸರು, ಶಿಶುನಾಳ ಶರೀಫರು, ಈ ಥರದ ಏನು ಮಹಾನ್ ಆದರ್ಶವಾದಿಗಳನ್ನು ಒಂದು ಕಡೆ ಒಂದು ರಥದಲ್ಲಿ ಅವರನ್ನ ತಂದು ಈ ದೇಶ ಜಿಲ್ಲೆಯಾದ್ಯಂತ ಅದನ್ನು ಸಂಚಲನೆ ಮಾಡೋದ್ರ ಜೊತೆಗೆ ಏನು ನಮ್ಮ ಸಮಾನತೆ ಮಂದಿರ ಕಟ್ಟಬೇಕು ಅಂಥೇಳಿ ಈಗಾಗಲೇ ನಮ್ಮ ಉದ್ದೇಶವನ್ನು ಇಟ್ಕೊಂಡಾಗ ಏನು ನಮ್ಮ ಕುರ್ತಕೋಟಿ ಗ್ರಾಮದಲ್ಲಿ ಈಗಾಗಲೇ ಎರಡು ಎಕರೆ ಜಮೀನು ಕೊಟ್ಟಿರೋ ಬಗ್ಗೆ ಸಾಕಷ್ಟು ಪ್ರಸ್ತಾಪ ಆಗಿದೆ. ಅದ್ರ ಜೊತೆಗೆ ಭಾಳಷ್ಟು ಜನರ ಒಂದು ಒತ್ತಾಸೆ ಬಂದ ಮೇರೆಗೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಅದನ್ನು ಮಾಡಲಿಕ್ಕೆ ಆಲೋಚನೆಯನ್ನು ಇಟ್ಕೊಂಡು ಬರುವ ವರ್ಷದಲ್ಲಿ ಅದನ್ನು ದೊಡ್ಡ ಪ್ರಮಾಣದಲ್ಲೇ ಒಂದು ಅಡಿಗಲ್ಲು ಸಮಾರಂಭನ ಮಾಡೋಣ ಅಂತಕ್ಕಂಥ ವಿಚಾರವನ್ನು ಈಗಾಗಲೇ ತಮ್ಮೊಂದಿಗೆ ಪ್ರಸ್ತಾಪ ಆಗಿದೆ. ಈಗ ಈ ವರ್ಷ ನಾವು ಏನು ಸಮಾನತೆ ಮಂದಿರ ಮತ್ತು ಸಮಾನತೆಯ ಬುತ್ತಿ ಈ ಒಂದು ಯಾತ್ರೆ ಅಥವಾ ಜಾತ್ರೆ ಈ ಈ ವಿಚಾರವನ್ನು ಇಟ್ಕೊಂಡು ಈಗಾಗಲೇ ಭಾಳಷ್ಟು ಕೆಲಸಗಳು ನಡೆದಿದ್ದಾವೆ. ನಾಳೆ ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಏನು ನಮ್ಮ ಬಸವೇಶ್ವರ ಸರ್ಕಲ್ನಿಂದ ಪ್ರಾರಂಭ ಆಗಬೇಕಂತ ಏನು ಯಾತ್ರೆ ಸ್ವಲ್ಪ ಬದ್ ಮಳೆಯ ಅಭಾವ ಇರೋದ್ರಿಂದ ಕಾರ್ಯಕ್ರಮ ನಡೆಯುವಂಥ ಸ್ಥಳ ಅಂದರೆ ನಾವು ಮುನ್ಸಿಪಲ್ ಮೈದಾನವನ್ನು ಇಟ್ಕೊಂಡಿದ್ವಿ. ಈಗ ಹವಾಮಾನ ಇಲಾಖೆಯು ಕೂಡ ಮುನ್ನೆಚ್ಚರಿಕೆ ಸುಮಾರು ಎಂಬತ್ತು ಪರ್ಸೆಂಟ್ ಮಳೆ ಆಗುವ ಸಂಭವ ಇದೆ ಅಂತಕ್ಕಂಥದ್ದು ಇದೆ. ಜೊತೆಗೆ ನಿನ್ನೆನೂ ಕೂಡ ಮಳೆಯ ಸಂತಿ ನಿನ್ನೆ ಗೋಚರಿಸಿದೆ. ಹಾಗಾಗಿ ಈಗ ಹಾವೇರಿ ಈ ಕಡೆ ಸುತ್ತಮುತ್ತ ಸಾಕಷ್ಟು ಮಳೆಯಾಗಿರುವಂಥ ಘಟನೆ ಇದೆ. ಇಲ್ಲಿ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಮಹಿಳೆಯರು, ಜನರು ಸಾಕಷ್ಟು ಜನ ಬರೋದ್ರಿಂದ, ಜೊತೆಗೆ ಬುತ್ತಿಯ ಒಂದು ಕಾರ್ಯಕ್ರಮ ಇರೋದ್ರಿಂದ ಅದು ಆ ಮೈದಾನದಲ್ಲಿ ಮಳೆ ಬಂದು ಅಸ್ತವ್ಯಸ್ತ ಆಗಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲ ಸಮಿತಿಯವರು ಒಂದು ಸಭೆಯನ್ನು ಮಾಡಿ ಸಾಧಕ ಬಾಧಕಗಳನ್ನು ತೆಗೆದುಕೊಂಡು, ಯಾಕಂದರೆ ನಾಳೆ ಒಂದೇ ದಿನ ಇರೋದ್ರಿಂದ ಇದನ್ನು ಯಾವ ರೀತಿ ನಾವು ಮಾಡೋದು ಅಂತಕ್ಕಂಥ ಒಂದು ಸಂದಿಗ್ಧ ಪರಿಸ್ಥಿತಿ. ಆ ಕಾರಣಕ್ಕಾಗಿ ಮೆರವಣಿಗೆಯನ್ನು ನಾವು ನಿಲ್ಲಿಸೋದು ಬೇಡ. ಮೆರವಣಿಗೆಯ ಕಾರ್ಯಕ್ರಮನ ಹೇಗೆ ಯಥಾವತ್ತವಾಗಿ ಏನು ಬಸವೇಶ್ವರ ಸರ್ಕಲಿಂದ ಪ್ರಾರಂಭವಾಗಿ ನಮ್ಮ ಟಾಂಗಾಕೂಟ್, ಮಹೇಂದ್ರಕರ್ ಸರ್ಕಲ್, ಗಾಂಧಿ ಸರ್ಕಲ್ ಮತ್ತು ಮುಂದೆ ನಮ್ಮ ಈ ಹಳೆ ಬಸ್ ಸ್ಟ್ಯಾಂಡ್ ಏನು ಈ Rotary circle Rotary circle ಮುಂದೆ ಮಾರ್ಗವಾಗಿ ಸ್ವಾಮಿ ಹ್ಞೂ ಸ್ವಾಮಿ ವಿವೇಕಾನಂದ ಭವನ್ಗೆ ತಲುಪಬೇಕು ಅಂತಕ್ಕಂಥದ್ದು ಅದು ಫಿಕ್ಸ್ ಇಟ್ಕೊಂಡು ಕಾರ್ಯಕ್ರಮನ ಸ್ವಾಮಿ ವಿವೇಕಾನಂದ ಭವನದಲ್ಲಿ ಮಾಡೋಣ.
Rotary circle Kotra circle Kotra circle ಮಾರ್ಗವಾಗಿ ಸ್ವಾಮಿ ವಿವೇಕಾನಂದ ವಿವೇಕಾನಂದ
ಇದು ಮಧ್ಯಾಹ್ನ ಮೂರು ಗಂಟೆಗೆ ಬಸವೇಶ್ವರ ಸರ್ಕಲ್ನಿಂದ ಪ್ರಾರಂಭ ಆಗಿ ಅಲ್ಲಿವರೆಗೂ ಮೆರವಣಿಗೆಯನ್ನು ಒಯ್ಯೋಣ ಅಂತ. ಈ ಮೆರವಣಿಗೆಯಲ್ಲಿ ತಮಗೀಗಾಗಲೇ ಗೊತ್ತಿದೆ, ಸುಮಾರು ಏಳು ಜನ ಮಹಾತ್ಮರ ದೊಡ್ಡ ದೊಡ್ಡ ಪುತ್ಥಳಿಯನ್ನು ಏನು ಸ್ಟ್ಯಾಚ್ಯೂಗಳನ್ನು ಟ್ರ್ಯಾಕ್ಟರ್ ಮೂಲಕ ಅವ್ರನ್ನ ಮೆರವಣಿಗೆಯನ್ನು ಮಾಡೋದು.
ಸ್ಟ್ಯಾಚು ಮೆರವಣಿಗೆ ಮೆರವಣಿಗೆ
ಅದರಲ್ಲಿ ಸಾಕಷ್ಟು ವಾದ್ಯಗಳು, ಸಂಗೀತ ಪರಿಕರಗಳು, ಭಾಳಷ್ಟು ಜನ ಡೊಳ್ಳು ಕುಣಿತ, ಈ ಥರದ್ದು ಭಾಳಷ್ಟು ಜನ ಸ ಏನು ನಮ್ಮ ದೇಶದ ಕಲ್ಚರಲ್ಲಿ ಇರ್ತಕ್ಕಂಥ ಭಾಳಷ್ಟು ಜ ತಂಡಗಳು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸಾಕಷ್ಟು ಜಿಲ್ಲೆಯ ಜೊತೆಗೆ ಈ ಬುತ್ತಿ ಗಂಟುಗಳನ್ನು ಇಟ್ಕೊಂಡು ಸಾಕಷ್ಟು ಗ್ರಾಮಗಳಿಂದ ಮತ್ತು ನಮ್ಮ ನಗರದಿಂದ ಬೇರೆ ಬೇರೆ ಕಡೆಯಿಂದ ಅಭಿಮಾನಿಗಳು, ಏನು ಇದಕ್ಕಿದ್ದಂಥ ಎಲ್ಲ ನಮ್ಮ ನಾಗರಿಕ ಬಂಧುಗಳು ಅವರೆಲ್ಲ ಬುತ್ತಿ ಗಂಟುಗಳನ್ನ ಇಟ್ಕೊಂಡು ಒಂದು ತಗೊಂಡು ಮೆರವಣಿಗೆ ಮಾಡ್ ಮೂಲಕ ತೆಗೆದುಕೊಂಡು ಹೋಗಿ ಅಲ್ಲಿ ಒಂದು ಗಂಟೆ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಈ ಬುತ್ತಿ ಜಾತ್ರೆಯನ್ನು ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದೀವಿ. ಹಾಗಾಗಿ ಮಾನ್ಯ ಪತ್ರಕರ್ತ ಬಂಧುಗಳಲ್ಲಿ ವಿನಂತಿ ಏನು ಮಾಡ್ಕೊಂಡಿದ್ದೀವಿ, ಈಗಾಗಲೇ ನಾವು ಏನು ಮೈ ಮುನ್ಸಿಪಲ್ ಮೈದಾನದಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮವನ್ನು ಬದಲಾವಣೆಯನ್ನು ಮಾಡಿದ್ದು ಈ ಕಾರಣಕ್ಕಾಗಿ. ಹಾಗಾಗಿ ಇದನ್ನು ಹೆಚ್ಚು ವ್ಯಾಪಕವಾಗಿ ಪ್ರಚಾರ ಮಾಡಬೇಕು. ಜನರಲ್ಲಿ ಕೂಡ ಕ್ಷಮೆಯನ್ನು ಕೇಳ್ತಾ, ತಮ್ಮನ್ನು ಕೂಡ ಕ್ಷಮೆಯನ್ನು ಕೇಳ್ತಾ, ಯಾಕಂದರೆ ಇದು ನಮ್ಮ ಕೈಯಿಂದಿಲ್ಲ, ಇದು ಅನಿವಾರ್ಯವಾಗಿರೋದ್ರಿಂದ ಮತ್ತು ಜನರ ಹಿತದೃಷ್ಟಿಯಿಂದ, ಕಾರ್ಯಕ್ರಮದ ಹಿತದೃಷ್ಟಿಯಿಂದ ಇಟ್ಕೊಂಡು ಈ ಈ ವಿಚಾರವನ್ನು ನಾವು ಬದಲಾವಣೆಯನ್ನು ಮಾಡಿದ್ದೀವಿ. ಹಾಗಾಗಿ ಹ್ಞೂ
ಮುಗಿತಂದ್ರೆ ಮುಗಿತಂದ್ರೆ ಮಾತಾಡ್ರಿ, ಎರಡು ಮಾತು ಮಾತಾಡ್ರಿ.
ಹಾಗಾಗಿ ಇದನ್ನು ಹೆಚ್ಚು ವ್ಯಾಪಕ ಪ್ರಚಾರ ಮಾಡಬೇಕು. ಸಾಕಷ್ಟು ಜನ ಪಕ್ಷಾತೀತವಾಗಿ, ಇದು ಜಾತ್ಯತೀತವಾಗಿ ಎಲ್ಲರನ್ನೂ ಕೂಡ ಒಳಗೊಂಡಂಥ ಈ ಕಾರ್ಯಕ್ರಮ ಇದೆ. ಇದಕ್ಕೆ ಸಾಕಷ್ಟು ಸಂಘಟನೆಗಳು ಸಹಕಾರ ಕೊಡ್ತಾ ಇದ್ದಾರೆ. ಭಾಳಷ್ಟು ಜನರಿಗೆ ನಾವು ಮತ್ತೊಮ್ಮೆ ವಿನಂತಿ ಮಾಡ್ತೀವಿ, ಈ ಜಿಲ್ಲೆಯ ಎಲ್ಲ ಹಿರಿಯರು, ಕಿರಿಯರು, ಗುರು ಹಿರಿಯರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತೇಳಿ ವಿನಂತಿ.
ಈ ಬಸವೇಶ್ವರ ಸರ್ಕಲ್ ಮಾರ್ಗವಾಗಿ ಹಾಗೂ ಊರುಗಳು ನಾರಾಯಣವರ ಸರ್ಕಲ್ ಮುಖಾಂತರ ಮತ್ತು ನಗರದ ಏನು ಮಹೇಂದ್ರಕ ಸರ್ಕಲ್ ಮಾರ್ಗವಾಗಿ, ಜೊತೆಗೆ Ambedkar sorry Gandhi circle Gandhi circle ಮಾರ್ಗವಾಗಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದ್ರ ಜೊತೆಗೆ ಅಲ್ಲಿಂದ ಈ ಮೆರವಣಿಗೆಯನ್ನು ರೋಟರಿ ಸರ್ಕಲ್ ರೋಟರಿ ಸರ್ಕಲ್ ಮಾರ್ಗವಾಗಿ ಮತ್ತು ಪಂಡಿತ್ ಪುಟ್ಟರಾಜ್ ಗವಾಯಿಗಳವರ ಸರ್ಕಲ್ ಮುಖಾಂತರ ಏನು ಇವತ್ತು ಎ ಪಿ ಎಮ್ ಸಿ ಅವಳಿ ನಗರದಲ್ಲಿರ್ತಕ್ಕಂಥ ಎ ಪಿ ಎಮ್ ಸಿ ಯಾರ್ಡ್ನಲ್ಲಿರುವ ಸ್ವಾಮಿ ವಿವೇಕಾನಂದ ಭವನದಲ್ಲಿ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದ್ದು, ದಯಮಾಡಿ ಇದನ್ನು ಹೆಚ್ಚು ವ್ಯಾಪಕವಾಗಿ ಪ್ರಚಾರ ಆಗಬೇಕು.
ಸರ್ಕಲ್
ಜೊತೆಗೆ ಈ ಈ ಒಂದು ಬೃಹತ್ ಮೆರವಣಿಗೆಯಲ್ಲಿ ಜಿಲ್ಲೆಯ ಮತ್ತು ತಾಲೂಕಿನ ಎಲ್ಲ ವಿವಿಧ ಕಲಾ ತಂಡಗಳು ಈ ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದು, ಜೊತೆಗೆ ಭಾಳಷ್ಟು ಇವತ್ತು ಭಾಗಗಳಿಂದ ಗ್ರಾಮೀಣ ಪ್ರದೇಶ ಇರತಕ್ಕಂಥ ಭಾಗಗಳಲ್ಲಿ ರೈತರು, ವೃದ್ಧರು ಮತ್ತು ದೀನದಲಿತರು, ಸನ್ಮಾನಿತರು, ಸ್ಮಶಾನ ಕಾವಲುಗಾರರು ಈ ಒಂದು ವೇದಿಕೆಯಲ್ಲಿ ಅವ್ರಿಗೋಸ್ಕರ ಒಂದು ವಿಶೇಷವಾದಂಥ ಒಂದು ತೆರೆದ ವಾಹನದಲ್ಲಿ ಇರ್ತದೆ. ಆ ತೆರೆದ ವಾಹನದಲ್ಲಿ ಸಾಕಷ್ಟು ಸನ್ಮಾನಿತರು ಆ ತೆರೆದ ವಾಹನದಲ್ಲಿ ಸಂಚರಿಸಿದ್ದು, ಜೊತೆಗೆ ಮೆರವಣಿಗೆಯಲ್ಲಿ ವಿವಿಧ ಕಲಾ ತಂಡಗಳು ಮತ್ತು ಕಂಸಾಳೆ, ಆಮೇಲೆ ಡೊಳ್ಳು, ಆಮೇಲೆ ರಗ್ಗಲಿಗೆ, ಜಗ್ಗಲಿಗೆ ಸಾಕಷ್ಟು ಕೆಲವೊಂದು ಕಲಾ ತಂಡಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರೋದ್ರಿಂದ ದಯಮಾಡಿ ಇದು ಒಂದು ಸಲ ದಯಮಾಡಿ ದಯಮಾಡಿ ತಪ್ಪು ತಿಳ್ಕೊಬಾರ್ದು.
ಮೆರವಣಿಗೆ
ಈ ಸ್ಥಳ ಯಾಕಂತಂದರೆ ಈ ಮಳೆಯ ಮತ್ತು ಬಿರುಗಾಳಿ ಸಂಭವ ಇದರಿಂದ ಆ ಒಂದು ಮುನ್ಸಿಪಲ್ ಮೈದಾನದಲ್ಲಿದ್ದಂಥ ಸ್ಥಳವನ್ನು ಬದಲಾಯಿಸಿ ಸ್ವಾಮಿ ವಿವೇಕಾನಂದ ಸಭಾಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಆ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಎಲ್ಲ ವಿವಿಧ ಗ್ರಾಮಗಳಲ್ಲಿ ಬರ್ತಕ್ಕಂಥ ಕೆಲವೊಂದು ಮಹಿಳೆಯರ ಬುತ್ತಿ ಮತ್ತು ಅವರ ಬುತ್ತಿ ತಗೊಂಡು ಆ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತೇಳಿ ಈ ಮುಖಾಂತರ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಜೊತೆಗೆ ಶ್ರೀರಾಮುಲು ಸಾಹೇಬರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ, ಆಹ್ವಾನ ಮಾಡಲಾಗಿದ್ದು.
ಆಹ್ವಾನ ಮಾಡಿದ್ದೀವಿ.
ಜೊತೆಗೆ ಇಲ್ಲಿಯ ಸ್ಥಳೀಯ ಮಾಜಿ ಶಾಸಕರು ಮತ್ತು ಸಂತರು ಶರಣರಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಆರ್ ಪಾಟೀಲ್ ಸಾಹೇಬರು ಕೂಡ ಇವತ್ತು ನಿನ್ನೆ ಕೂಡ ತಾವು ಹೇಳಿದಾಗ ನಾನು ಬರ್ಬೋದಿತ್ತು, ಆದರೆ ನಿನ್ನೆ ಕೆಲವೊಂದು ಅನಾ ಅನಾ ಅನಾನುಕೂಲದಿಂದ ನಾನು ಬೇರೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ, ದಯಮಾಡಿ ನಾನು ಬರೋಕ್ಕಾಗಿಲ್ಲ ಅಂತಂದು ಹೇಳಿ. ಅದು ಒಂದು ಕಡೆಗೆ ಇದು ಪಕ್ಷಾತೀತವಾಗಿ ಇದು ಕಾರ್ಯಕ್ರಮ, ಕೇವಲ ಒಂದು ಪಕ್ಷದ ಚಟುವಟಿಕೆಗಳಲ್ಲಿ ಇದು ಮಾಡ್ತಂಥ ಒಂದು ಕಾರ್ಯಕ್ರಮ ಅಲ್ಲ, ತಮಗೆಲ್ಲ ಗೊತ್ತೈತೆ. ಅದು ನಿನ್ನೆ ಹಲವಾರು ಇಲ್ಲಿ ಪ ಪ ಪತ್ರಿಕಾಗೋಷ್ಠಿಗಳು ಇರೋದ್ರಿಂದ ತಾವೆಲ್ಲರೂ Congress, B J P, J D S ಅವರು ಇವರೆಲ್ಲ ಸೇರೋದ್ರಿಂದ ನೀವೆಲ್ಲ ಒಂದು ಕಡೆಗೆ ಅದು ದಯಮಾಡಿ ಕಲರ್ ಕೊಡಬಾರ್ದು. ಇದು ಪಕ್ಷಾತೀತವಾಗಿ ಒಂದು ಈ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ.
ಅಲ್ಲ, ಇಲ್ಲಿ ಕಾರ್ಯಕ್ರಮ ಪ್ರೆಸ್ ಕೆಲವರು ತಪ್ಪು ಭಾವನೆಯನ್ನು ಇಟ್ಕೊಂಡು ಅದನ್ನು ಇದನ್ನು ಮಾಡ್ತಾಯಿದ್ದಾರೆ.
ಕಾರ್ಯಕ್ರಮ
ನೋಡಿ, ಯಾವುದೇ ಕಾರ್ಯಕ್ರಮದಲ್ಲಿರ್ಬೋದು, ಯಾವುದಾದ್ರು ಪ್ರೆಸ್ ಮೀಟಲ್ಲಿ ಸಜ್ಜನಾಗಿ ಯಾವುದಾದ್ರೂ ವ್ಯಕ್ತಿಗಳು ಪಾರ್ಟಿ ಪಕ್ಷ ಬೇರೆ ಬಂದಾಗ ಸಹಜವಾಗಿ ಮಾತಾಡೋದು, ಕುಶಲೋಪರಿ ವಿಚಾರ ಮಾಡೋದು, ಉದ್ದೇಶಪೂರ್ವಕವಾಗಿ ಆ ಥರದ್ದು ಏನೂ ಇಲ್ಲ. ನೋಡಿ, ಸಂಘಟನೆ ಬೇರೆ, ಕಾರ್ಯಕ್ರಮ ಬೇರೆ, ರಾಜಕಾರಣ ಬೇರೆ ಅಲ್ವಾ? ರಾಜಕಾರಣ ಮಾ ವಿಚಾರನ ಬೇರೆ. ಈಗಾಗಲೇ ನಮ್ಮ ನಾಯಕರು ಹೇಳಿದ್ದಾರೆ, ಆಗಲೆಲ್ಲ ಬ ನಾವು ಯಾವುದೇ ಕಾರಣಕ್ಕೂ ಚುನಾವಣೆ ನಿಲ್ಲೋದಿಲ್ಲ, ಆದರೆ ಹಂಗಂತ ನಾನು ಪಕ್ಷನ ಬಿಟ್ಟಿಲ್ಲ. ಪಕ್ಷದಲ್ಲಿರ್ತಕ್ಕಂಥ ನನಗಾಗಿ ಇದ್ದಂಥ ಏನು ಕಾರ್ಯಕರ್ತರಿದ್ದಾರೆ, ಅವ್ರ ಪರವಾಗಿ ಅವ್ರೇನೋ ನಿಂತರು, ಚುನಾವಣೆ ನಿಂತರು, ಮತ್ತೊಂದು ಆದರೂ ಅವ್ರ ಪದ ಪರ್ವ ಪರವಾಗಿ ಬಂದು ನಾನು ಕೆಲಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಈಗಾಗಲೇ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬ್ರನ್ನು ಕೂಡ ಮಾತಾಡಿದ್ವಿ, ಭಾಳಷ್ಟು ಜನ ಅವ್ರಿಗೆ ಎಲ್ಲ ಪಕ್ಷದವರು ಕೂಡ ಮಾತಾಡಿದ್ದಾರೆ. ಇದು J D S, B J P ಎಲ್ಲರನ್ನೂ ಕೂಡ ಆಹ್ವಾನ ಮಾಡಲಾಗಿದೆ.
ಬಂಡಿ ಅವರು
ಇದು ಮೊದಲೇ ಹೇಳಿದ್ವಿ, ಇದು ಸಾಮರಸ್ಯತೆ ಕಾರ್ಯಕ್ರಮ, ಸಮಾನತೆ ಕಾರ್ಯಕ್ರಮ ಇರೋದ್ರಿಂದ ಸಹಜ ವಿಚಾರ ಬರ್ತಾರೆ. ಪಕ್ಷದ ಚಟುವಟಿಕೆ ಸಮಯ ಇದ್ದಾಗ ಬರ್ತಾರೆ.
ಅದನ್ನು ಪಕ್ಷದವ್ರಿಗೆ ಕೇಳ್ಬೇಕು, ನಾವೇನದಲ್ಲೆಲ್ಲ
ಆಯ್ತು, ಅದು ಇಲ್ಲ, ಆ ಥರದ್ದು ಏನು ವಿಚಾರ ಇಲ್ಲ. ಏನಾಗಿದೆ ಅಂತಂದರೆ, ಅನಿಲ್ ಮೆಣಸಿಕಾಯಿ ಅವರು ರಾತ್ರಿ ಬೆಳಗ್ಗೆ ಲೇಟಾಗಿ ಬಂದು ಬಂದಿದ್ದಾರೆ. ಬೆಳಗ್ಗೆ ಐದು ಗಂಟೆಗೆ ಅವರು ಮಲ್ಕೊಂಡಿದ್ದಾರೆ. ಅವ್ರು ಫೋನ್ ಮಾಡಿದ್ದಾರೆ, ಭಾಳಷ್ಟು ಫೋನನ್ನು ಎತ್ತಿಲ್ಲ. ಹಾಗಾಗಿ ಕ್ಯಾಶುವಲ್ ಆಗಿ ಬಂದು ಅವ್ರು ಮಾ ಮಾತಾಡಿಸಿ ಹೋಗಿದ್ದಾರೆ. ಬೇರೆ ಆ ಥರದ ವಿಚಾರಗಳು ಏನಿಲ್ಲ. ಜನಾಕ್ರೋಶ ಜನಾಕ್ರೋಶ ಯಾತ್ರೆಯಲ್ಲಿ ಇಲ್ಲ, ಏನಿಲ್ಲ, ಟೈಮ್ ಸಿಕ್ಕರೆ ಭಾಗವಹಿಸ್ತಾರೆ, ಏನು ಪ್ರಾಬ್ಲಮ್ ಇಲ್ಲ.
ಜನ
ಈಗ ನಾವು ಈ ಕಾರ್ಯಕ್ರಮದಲ್ಲಿ ಬ್ಯುಸಿ ಇರೋದ್ರಿಂದ, ನಾಳೆ ಕಾರ್ಯಕ್ರಮ ಇರೋದ್ರಿಂದ ಭಾಳಷ್ಟು ಆ್ಯಕ್ಟಿವಿಟಿ ಇರೋದ್ರಿಂದ, ಆಮೇಲೆ ಇದು ಹದಿನೈದು ದಿನದ ಕಾರ್ಯಕ್ರಮ ಆಗಿರೋದ್ರಿಂದ ತಪ್ಪು ಭಾವನೆಯನ್ನು ಇಟ್ಕೋಬಾರ್ದು. ಯಾಕಂದರೆ ಈಗ ನಿಮ್ಗೆ ಗೊತ್ತಿದೆ, ರಾಜ್ಯದಲ್ಲಿ ಎಲ್ಲ ಮಂತ್ರಿಗಳು ಎಲ್ಲ ಪಕ್ಷರು ಒಂದೇ ವೇದಿಕೆಯಲ್ಲಿ ಇರ್ತಾರೆ, ಎಲ್ಲ ಇದರಲ್ಲಿ ಮಾತಾಡ್ತಾರೆ. ಸಹಜಿಕವಾಗಿ ನಿನ್ನೆ ಪ್ರೆಸ್ ಮೀಟಿಗೆ ಬಂದಿದ್ದಾರೆ. ಪ್ರೆಸ್ ಮೀಟಿಗೆ ಬಂದ ಸಂದರ್ಭದಲ್ಲಿ ಕ್ಯಾಶುವಲ್ ಆಗಿ ಮೀಟ್ ಆಗಿದೆ. ಅದನ್ನು ಯಾರೂ ಇದನ್ನು ಮಾಡಿದ್ದಾರೆ. ಹಂಗೆ ಇರುತ್ತೆ, ಅದು ಏನು ಮಾಡೋಕ್ಕಾಗಲ್ಲ. ಅವ್ರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಯಾರು ಆ ರೀತಿ ಅಪು ತಪ್ಪು ಸಂದೇಶವನ್ನು ಕೊಡಬಾರ್ದು ಅಂತಕ್ಕಂಥ. ಸಹಜಕ್ಕೆ ಇದು ಎಲ್ಲ ಪಕ್ಷದಲ್ಲಿ ಇರ್ತಾರೆ, ಹಂಗಂತ ನಾವು ಅವ್ರನ್ನೇನು ಆಪಾದನೆ ಮಾಡ್ತಾ ಇಲ್ಲ. ಅವ್ರಿಗೆ ಆ ಥರದ್ದು ಏನೋ ಭಾವನೆ ಇದ್ದರೂ ಅವ್ರು ಯಾವುದೂ ಅದನ್ನು ಅಪಾರ್ಥ ಮಾಡ್ಕೋಬಾರ್ದು, ತಪ್ಪು ಸಂದೇಶವನ್ನು ಕೊಡಬಾರ್ದು. ಯಾಕಂದರೆ ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಆಗಿರೋದ್ರಿಂದ ನಾಳೆ ಇದು ಸಮಾನತೆ ನೋಡಿ, ಬಸವಣ್ಣನವರು ಕ್ರಾಂತಿ ಮಾಡೋ ಸಂದರ್ಭದಲ್ಲಿ ಭಾಳಷ್ಟು ವಿರೋಧಗಳು ಬರ್ತವೆ. ಎಲ್ಲ ದಾರ್ಶನಿಕರು ವಿರೋಧ ಮಾಡುವಲ್ಲಿ ಸಾಕಷ್ಟು ಕ್ರಾಂತಿ ಏನು ತಪ್ಪು ಸಂದೇಶಗಳು ಮತ್ತೊಂದೆಲ್ಲ ಬರ್ತವೆ. ಅವಕ್ಕೆ ಯಾವುದು ತಲೆ ಕೊಡಬಾರ್ದು. ನಾನೆಲ್ಲ ಮಾನ್ಯರಲ್ಲಿ, ಎಲ್ಲ ಸಂಘಟಕರಲ್ಲಿ, ಎಲ್ಲ ನಾಗರಿಕ ಬಂಧುಗಳಲ್ಲಿ ವಿನಂತಿ ಮಾಡ್ಕೋತೀವಿ, ಇದನ್ನು ರಾಜಕಾರಣದಿಂದ ದೂರ ಬಿಟ್ಟು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರೋದಂತ ತಾವೆಲ್ಲ ಯಾರೂ ಅನ್ಯತಾ ಭಾವಿಸಬಾರ್ದು. ಮತ್ತು.